ಅಂತೂ ಇಂತೂ ಒಂದು ದೊಡ್ಡ ಬಾರಿ ತಲೆ ಮ್ಯಾಗಿಂದ ಇಳಿಸ್ಕೊಂಡಂಗಾತು. ಸಾಲಕ್ಕೆ ಹೋಗಲಕ್ಕ ಹೆಂಗೆ ಹೋಗಲಕ್ಕ ಅದು ನಾನು ಸುತ್ತಿರ್ತದ. ಮಗು ಲಗ್ನ ಒಂದು ಮಾಡಿದ್ನೆಲ್ಲ, ವಯಸ್ಸು ಬಂದು ಮಗನ ಮನ್ಯಾಗ ಇಟ್ಕೊಂಡು ಕೂತಿದ್ದೆ. ಈಕೆ ಹೆಂಗೆ ಲಗ್ನ ಮಾಡ್ತಾ ಅಂತತ್ತಿದ್ರು ಮೊದಲೇ ಕುಡುಗ್ ಒಂದೊಂದು. ಯವ್ವ, ಇದೊಂದು ಮಾಡಿ ಗೆದ್ದು ನೋಡ್ಯವ್ವ ನಾನಂತ್ರು. ಏ ನಮ್ಮ ಬಟ್ವಾರ್ಲೆ ಬಿಡಿಲಿ, ಯಾಕೆ ಅಳಾಕತ್ತಿ? ಮನೆ ಮುಂದೆ ನಿಂತ ಕಡಿ ಮಟ ಮಟ ಮಧ್ಯಾಹ್ನ ಕುಡ್ಕೊಂಬಂದು ಏನು ಹಚ್ಚಿ ನಿಂದ ಆಟ ಈಗ ಮತ್ತೆ ಹೊಸದೊಂದು ಸಾಕಾಗತ್ತೆ ನೋಡಿ ನನಗರ ಕಡಿ. ನೆಮ್ಮದಿಯಿಂದ ಬಂದು ಹೊರಗೆ ಕೂತೀನಿ ಅಂತ ಅನ್ನಂಗಿಲ್ಲ ನೋಡು, ಬಂದ ಬಿಡ್ತಾನೆ.
ಏ ಶಾಂತಿ, ನಿನ್ನ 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 ಹ್ಯಾಂಗ್ ನಿನ್ನ ಎದ್ರಲ್ಲೇ ಹೊಡಿಲ್ ಹೇಳಲ್ಲಿ ನಿನ್ನ ಹೇಳು. ಆ ಎದ್ರಲ್ಲೇ ಹೊಡಿಲ್ಲ ನಿನ್ನ. ನಾ ಏನೋ ಕುಡ್ದಿಲ್ಲ ಮಾಡಿಲ್ಲ, ಶುದ್ಧ ಅದೀನಿ. ಆ ನಾ ಯಾಕೆ ಕುಡ್ಕೊಂಬರ್ಲಿ? ಆ ನನ್ನ ಬಿಟ್ಟು ಮಗಳ ಲಗ್ನ ಮಾಡ್ತೀಯಾ ನೀನು? ತಂದಿಲ್ಲಾರ ಮಗಳ ಲಗ್ನ ಹ್ಯಾಂಗ ಮಾಡಿದ್ನಿ ಹೇಳು.
ಅಲ್ಲ, ನೀ ಸುದ್ದಿದ್ರೆ ನಿನ್ನ ಯಾಕೆ ನಾ ಲಗ್ನ ಬಿಟ್ಟು ಮಾಡ್ಸಿದೆ? ಅವತ್ತ್ಯಾಕೆ ಕುಡ್ಕೊಂಡ್ ಬೀಳ್ಬೇಕು ನೀನು? ಆ ನಿನ್ನ ಕುಡ್ಕೊಂಬಿದ್ದಿ ಮತ್ತೆ ಆ ಅವತಾರದಾಗ ನಿನ್ನ ಹೆಂಗೆ ಕರ್ಕೊಂಡು ಹೋಗ್ಲಿ ನಾನು ಮದ್ವೆ ಮನಿ? ಮಟ್ಟ ಮಟ್ಟ ಮಧ್ಯಾಹ್ನ ಅನ್ನೋದಿಲ್ಲ, ಮುಂಜಾನೆ ಹುಚ್ಚಿ ಕುಡ್ಕೊಂಬರನ ಬೀಳೋದು ನೀನು.
ಏ ಹುಚ್ಚಿಗ್ಯಾಂಡ್ ಚಲೋ ಹುಚ್ಚಿಗ್ಯಾಂಡಿ ನೀನು ನೋಡ ಮತ್ತಗ ನಿನ್ನ. ಆ ಕುಡಿದ್ರ ಏನಾತು? ಆ ಕುಡಿದ್ರ ಏನಾತು? ಅಲ್ಲಿ ಕರ್ಕೊಂಡು ಹೋಗಿದ್ರೆ ಏನ್ ಬ್ಯಾಡ ಅಂತಿದ್ರೆ ಏನವ್ರು? ಆ ನೀ ನಾಟಕ ಹಚ್ಚಿನಿ, ಈ ನಾಟಕ ನಾನಿದ್ರಿ ಈ ಮಾಡಕ್ ಹೋಗ್ಬೇಡ ನೀನು. ಗಂಡ ಅನ್ನೋದು ಕಿಮ್ಮತ್ತಿಲ್ಲ ನಿನಗ. ಆ ಮನಿ ಮಾಲಾಕದೀನಿ ನಾನು, ನನಗೆ ಹೇಳಾರ ಕೇಳಾರ ಇಟ್ಟೆಲ್ಲ ಮಾಡ್ತೀನಿ ನೀನ್ ಕಾರ್ಬಾರ.
ತಂದ್ ಹಾಕ್ಲಿಕ್ಕ ಬಂದ್ ಹಾಕ್ಲಿಕ್ಕ ಅಟ್ಟ ಹೊತ್ತು ಮ್ಯಾಗಿನ ಹೆಸ್ರಿಗೆ ಮನಿ ಮಾಲಾಕತ್ತ. ಮೊದಲು ಮನಿಗೆ ತಂದ್ ಹಾಕು, ಬಂದ್ ಹಾಕು, ಆಮೇಲೆ ಮನಿ ಮಾಲಾಕತ್ತ ಅಂತ ಹೇಳಾಕತ್ತ. ಹೋಗ ನೀನ ಹೋಗು ಕಿಸಮಂಗ್ರಿ, ಯಾ ಕಿಸಮಂಗ್ರಿ, ಸಾಕಾಗತ್ ನನಗೂ ಆ ಕಡೆ ಕೇಳ ಕೇಳ್ಕ ದಿನ ಹೊತ್ತೊಂಟ್ರ. ಹೋಗು.
ಮನಿ ಯಾರ್ದೈತ್ಲಿ ಮನಿ? ನೀ ಕೆಲ್ಸಕ್ಕೆ ಹೋದ್ರ ಮಾತ್ರ ಇರಾಕ್ ಮನಿ ಯಾರ್ದೈತ್? ನಂದ ಇಲ್ಲದು ಮನಿ. ನನ್ನ ಮನ್ಯಾಗ ನೀ ಅದಿ ಇಲ್ಲ? ಆ ಮತ್ ನನಗ ಇಟ್ಟು ಮಾತಾಡ್ತೆ? ಹೋಗ್ ಮಗಳ, ನನ್ನ ಮನಿ ಖಾಲಿ ಮಾಡ್ಕೊಂಡು ಹೋಗಿ, ಜಾಗ ಖಾಲಿ ಮಾಡಿ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ಕೊಂಡು ಎಲ್ಲಕ್ಕಿ ಹೋನಿ ಹೊರಗೆ.
ಹೆಂಡತಿ ಮಕ್ಕಳಿಗೆ ಒಂದಿಟ್ಟು ಬಟ್ಟೆ ಕೊಡಿಸ್ಲಿಕ್ಕೆ ಆಟ ಆತು. ಮನಿ ಐತೈತ್ ಮನಿ. ಹಾ ಮನಿ ಇದೆ ತಲೆ ಮ್ಯಾಗ ಹೊತ್ಕೊಂಡ್ ಅಡ್ಡಾಡಿ ಇಲ್ಲೇ ಕಿಟ್ಟಿತ್ ಮನಿ, ನಿನ್ನ ಮನಿ ಇತ್ತಂದ್ರ. ಹಾ ನಾ ಇರಕ್ಕೆ ಮಾಡಕ್ ನೋಡು, ನೀ ಖಾಲಿ ಮಾಡ್ತಿದ್ರೆ ಖಾಲಿ ಮಾಡ್ಕೊಂಡು ಹೋಗ್ ಜಾಗ ಇಲ್ಲಿಂದ, ನಾ ಏನ್ ಖಾಲಿ ಮಾಡಕ್ಕಲ್ಲ.
ಹೌದಾ ನೋಡಿ, ನನಗ ಹೊಳ್ಳೊಳ್ಳೆ ಮಾತಾಡ್ತೀಯ ನೀನು? ಬಾ ಬಾಯಿ ಉದ್ದು ಬಿಡಾಕತ್ತಿ ನೀನು. ಮಾಡ್ತೀನಿ ಅಂತಿರು ನಿನಗ. ಹಾ ನಾ ಮಾಡ್ಲಾರ ಮಾಡ್ಲಾರ ಆಗೈತೆ ಇದು ಎಲ್ಲ, ಮತ್ ನನಗ ಇಟ್ಟು ಮಾತಾಡ್ತೀಯ ನೀನು? ಇದು ದಿನ ಕುಡ್ದಾನ ಕುಡ್ದಾನ ಅಂತಂದ್ ಮಂದಿ ಇದ್ರಿ ಹೊತ್ತು ನಿಂದಿರ್ತಿದ್ರಿ. ಮತ್ ಕುಡ್ದಿಲ್ಲ ಮಾಡಿಲ್ಲ, ನಾನು ಶುದ್ಧ ಅದೀನಿ. ಯಾರು ಬರ್ತಾರ ಬರ್ಲಿ ಮಂದಿ ಹೇಳಾಕ, ಕೇಳ್ತೀನಂತ ನಾಲ್ಕು ಮಂದಿ.
ಯಾಕೆ ಕುಡ್ದಿಲ್ಲ ಮಾಡಿಲ್ಲ ನೀನು? ಕುಡಿಲಾರ ನಿನ್ ಬಾಯಾಗಿಟ್ಟು ಮಾತಾ ಬರುದಿಲ್ಲ. ಕುಡ್ದಿ ಸ್ವಲ್ಪ ಕುಡಿದು ಬಂದು ಅದಕ್ಕೆ ಇಟ್ಟು ಹಾರಾಡಕತ್ತಿ ನೀನು? ಪೂಲ ನಿಶೆ ಆಗಿತ್ತ ಎಲ್ಲಾರ ಬೂತಿದ್ದಿ ಮಾಡ್ತಿದ್ದಿ, ಅರ್ಧಂಬರ್ಧ ಕುಡಿದು ಬಂದು ಟಾಟಾ ಹಚ್ಚಿನಿ ನನಗೆ.
ಆಯ್ತು, ಕುಡ್ದಿ ನೋಡಿ. ಏನ್ ಈಗ ನಿಂದು ಏನ್ ಮಾಡ್ತಿ ಹೇಳ ನೀನು.
ನಾ ಏನ್ ಮಾಡಕ್ ಹೋಲ್ ನಿನಗ? ಸುಮ್ಮ ಕುಡಿದು ಬಂದಿಲ್ಲ, ಸುಮ್ಮ ಊಟ ಮಾಡಿ ಸುಮ್ ಬೀಳ್ ಹೋಗು. ಹ್ಞೂ, ಸುಮ್ಮನೆ ನನಗೆ ಹಂಗಾತು ಹಿಂಗಾತ ತನ್ನಕ್ ಹೋಗ್ಬೇ ನೀನು.
ಹೊಳ್ಳಾಳಿ ಮಾತಾಡ್ತಿ, ಹೊಳ್ಳಾಳಿ ತಗೋ ಹಿಡಿ. ಹಾ, ನಿನಗ ಒದಕ್ ಬೀಳಾರ ಬಾ ದಿನ ಆಗ್ಯಾವ, ಅದಕ್ಕೆ ಮಾತಾಡಕತ್ತಿ ನಿನಗ. ಬಾ ಮಗಳ, ನಿನಗೆ ಇವತ್ತು ಮನಗನ ಮಾಡ್ತೀನಿ ಅಂತ ಬಾ ನಿನ್ನೆ ವಸ್ತ ಇವತ್ತು.
ಏ ಗುರಪ್ಪನ, ಯಾಕೆ ಹೊಡ್ಯಾಕತ್ತಿ ಯಾಪರಿ ಶಾಂತಕ್ಕಗ? ನಿನ್ನ ಹೊತ್ತಂದ್ರ ಇದೇ ಕೆಲಸ ನೋಡಪ್ಪ ನಿನ್ ಹೊಡಿದ ಒಂದ್. ಸರಿನಾ? ಸರಿ ಆ ಕಡೆ. ಏ ಇರ್ಲಾಕ್ ಬಿಡ್ರಿ, ಈಗ ಹೊಡ್ಸ್ಕೊದಾರ ಹೊಡ್ಸ್ಕೋದ್ ಹೊಡ್ಸ್ಕೋದು ನನ್ನ ಮೈ ಹಣ್ಣಾಗ ಹೋಗೈತ್ರಿ. ಇವ್ರ ಕೈಯಾಗ ದುಡಿದಿಲ್ಲ, ದುಃಖ ಬಡಿಕಿಲ್ರಿ, ಇಟ್ಟು ಮಾಡ್ಕೋತ ಕೂತ್ ಬಿಡ್ತಾರ ನೋಡ್ರಿ. ಕುಡಿದು ಬರೋದು ಎತ್ತಿ ಬೊಕ್ಕಾಗಿ ಹೊಡಿದ್ರಿ, ನನಗರ ಸಾಕ್ ಸಾಕಾಗಿತ್ರಿ.
ಹಾ, ಎಷ್ಟನ ಆಟ ಹೊಚ್ಚತಿ, ಏನ್ ಸುದ್ದಿ ಆ ಕಡೆ? ನಿನ್ನ ದುಡಿಕಿ ದೂಕ ಬಳಿಕ ಏನೇ ಇಲ್ಲ ನನಗ. ಹಾ, ಒಯ್ದು ಏನ ಹುಚ್ಗ್ಯಾಂಡಿ, ಆ ಹುಚ್ಗ್ಯಾಂಡಿ ಎಟ್ರ ಆಟ ಹಚ್ಚಿ ನೀನು ಏನ್ ಸುದ್ದಿ ಹೇಳವ ಗೌಡ್ಸೇನಿ? ನ್ಯಾಯ ಹೇಳಾಕ್ ಬರ್ತಿಲ್ಲ, ಗಂಡನ್ ಬಿಟ್ಟು ಲಗ್ನ ಮಾಡಕ್ ಹೋಕಾರ ನೀ ಯಾರ? ನನ್ನ ಮಗಳ ಲಗ್ನಕ್ಕ ನನಗ ಹೇಳಿಲಿಕ್ಕಿ ಸಿಟ್ಟು ಬರ್ತೈತಿಲ್ ಹೇಳ ನನಗ. ಇದಕ್ಕ ಹೊಡ್ಯಾಕತ್ತಿ ನೋಡಿಕ್ಕೀಗಿ.
ಸಿಟ್ಟು ಬಂದೈತಿಲ್ಲ ನಿನಗ, ಕೂತು ಮಾತಾಡ್ರಿ. ಆ ಹಂಗ ಹೊಡ್ಯಾಕ್ ಹೋಗ್ಬೇಡ್ರಿ, ಹೊಡಿದ ಮ್ಯಾಗ ಏನ್ ಚಲೋ ಇದು. ಏ ಶಾಂತಕ್ಕ, ಎಬ್ಬಸಾಕ ಎಬಸರ ಎಬಸೋಗ ಎಬ ಶಾಂತಕ್ಕ ಕೈ ಹಿಡ್ಕೊಂಡ ಕಡಿ ನೋಡ್, ತಲೆಗಿರಿ ಪೆಟ್ಟ ನೋಡೊಂದಿಟ್ಟ. ಹೇಳ ಶಾಂತಕ್ಕ, ಹೇಳ, ಕೈ ಹಿಡ್ಕೊಂಡ್ ಸಾವಕಾಶ ಹೇಳ ಒಂದಿಟ್ಟ. ಈ ಕಡೆ ಕುಂದ್ರ ಬಾ ಎದ್ದು ನೋಡೊಂದ್ ತಲೆಗೆ ಪೆಟ್ಟತೈತನ ಅಂತಂದ್. ಯವ್ವಾ ಯವ್ವ, ಹೇಳಕ್ ಬರಲಾಗುತ್ತಲ್ಲ. ಯವ್ವಾ ಯವ್ವ ಯವ್ವ, ಏನ್ರ ಪೆಟ್ ಬಿದ್ದೈತನ ಬಸಾಕ ಮತ್ತೆ ತಲೆಗೆ? ಅಯ್ಯೋ ಗೋಡ್ಸಣ ರೀ, ಏನೂ ಆಗಿಲ್ರಿ. ಇವೆಲ್ಲ ತಲೆಗೆಲ್ಲ ಒಂದಿಟ್ಟ ಹಾಳು ನಟ್ಟಾರ ನೋಡ್ರಿ, ಜೋರಾಗಿ ನುಗ್ಸಂಗದನ್ರಿ. ಮತ್ತೆ ಅನ್ನ ಹಾಳು ನಟ್ಟಾರ ತಲೆಗೆ ಒಂದ್ ದಿವಸ. ಯಪ್ಪ, ಏನ ಮನುಷ್ಯರ ಏನ್ರ ಅದೇನೇ ಕಡಿ ಹೆಂಡತಿಗೆ ಹಂಗ ಹೊಡಿತದ? ಆ ದಿನ ಹೋತಂದ್ರ ಎಟ್ಟ ತೋರ್ಸ್ಕೋಬೇಕಿ ಹೆಣ್ಮಗ ಕಡಿ ಬಾಳ್ ಸತಕದ ಅಂತಂದು ಆ ಟಾಟಾ ಚೆನ್ನಿ ಆಕಿ ಹಿಂದ್ ಹೇಳೋರು ಕೇಳೋರು ಯಾರು ಇಲ್ಲ ತಂದು. ಆಕಿನ ಜಾಗದಾಗ ಬೇರೆ ಯಾವ್ಯಾಕರ ಇದ್ದಿದ್ರೆ ಇಟ್ಟೊದ್ದಿ ಓಡ್ ಹೋಗ್ತಿದ್ಲು ನೀನ್ ಕಾಟ ತಡ್ಲಾರ್ಕ.
ಅಯ್ಯೋ ಅವಿ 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 ಅವಿ, ಹ್ಞೂ ಬಂದ್ ನೋಡವ ಗೆಳತಿ. ಹ್ಞೂ ಬಾರವ್ವ ಶಾಂತಕ್ಕ, ಶಾಂತಕ್ಕ ನಿನ್ ಗೆಳತಿ ನೋಡವ್ವ. ಹ್ಞೂ ಹೌದವ್ವ, ನಿನ್ ಗೆಳತಿಗೆ ಏನೂ ಬರುದಿಲ್ಲ ಮಾಡುದಿಲ್ಲ. ಮತ್ತೆ ಇಟ್ಟೆಲ್ಲ ಬುದ್ಧಿ ಮತ್ತೆ ಯಾಕೆ ನಿನ್ ಗೆಳತಿಗೆ ಹೋಗ್ಬೇಕಿತ್ತವ? ಗಂಡನ ಯಾಕೆ ಬಿಟ್ಟು ಲಗ್ನ ಮಾಡಾಕತ್ತಿ ಮಗುದು ಅಂತಂದು ಹೊಳಾಕ್ ಬಂದ ಇಲ್ಲಿ ಓಡಿ ಹಿ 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 ಅಂತಂದು. ಬರೇನ ಹೋಗು ಶಾನೆಕದಿ, ಅದಕ್ಕೆ ನಿನ್ಗೆ ಯಾರೂ ಲಗ್ನ ಆಗಿಲ್ಲ.
ಹ್ಞೂ ಹೌದಪ್ಪ, ನನ್ ಲಗ್ನ ಆಗಿಲ್ ಬಿಡು. ನನ್ ಲಗ್ನ ಆಗ್ಲಾರ್ದ ಚಲೋ ಐತೆ ಕಡೆ. ನನಗೂ ಇಂಥದ ಗಂಡ ಇತ್ತಂದ್ರೆ ಏನ್ ಮಾಡೋದು ಮತ್ತೆ? ನಂದ ಹೊಟ್ಟೆ ತುಂಬಿಸ್ಕೋದ್ ರಗಡ ಆಗೈತ್, ಮತ್ತೆ ಅದಕ್ಕೊಂದು ತುಂಬಿಸ್ಬೇಕಾಗಿತ್ಲ ಹೊಟ್ಟಿ. ಸುಮ್ ಕುಂದ್ರಪ್ಪ ಸಾಕು. ನೀ ಸುದ್ದಿ ಅಂದ್ರೆ ಆಕಿ, ನೀ ಸುದ್ದಿದ್ದೆ ಅಂದ್ರೆ ಆಕೆ ಯಾಕೆ ನಿನ್ ಲಗ್ನ ಕೇಳ್ತಿದ್ದೀರಾ? ಹುಡುಗ ಎಲ್ಲ ಬೇಕು ನೋಡ, ಅಲ್ಲಿ ಬೀಳ್ತಿ ಮಾಡ್ತಿ ಮತ್ತೆ ಲಗ್ನ ಕೇಳಿಲತ್ತಿ.
ಅಲ್ಲಿ ಬೇಕಂಗಮ್ಮ, ಇವ್ರಿಬ್ಬರದ್ದು ಮಾತು ಕೇಳಲ್ಲ ನಾನು. ಇವ್ರು ಎಟ್ಟಿದ್ರು ಆಕಿನ ಪರವಾಗಿ ವಹಿಸ್ಕೊಂಡ ಮಾತಾಡ್ತಾರ ಅವ್ರು. ಬರಬ್ಬರಿ ಮಾತಾಡಕಂದ್ರೆ ಊರಾಗ ನೀವು ಒಬ್ಬೇಕಿ. ಅದಕ್ಕೆ ನಿನ್ನಿದ್ರಿಗೆ ಕೇಳತ್ತೀನಿ, ನಾನು ತಪ್ಪೈತೆ ಆಕಿನ ತಪ್ಪೈತೆ ಹೇಳು. ಆಕಿ ನಾನು ಬಿಟ್ಟು ಲಗ್ನ ಮಾಡಿದ್ ತಪ್ಪೈತಿಲ್? ನೀ ಬರಬ್ಬರಿ ಹೇಳ ನೀನು. ಹ್ಞೂ ಹೇಳಾಕತ್ತೀನಿ ಈಗ. ಅಕಸ್ಮಾತ್ ನಂದು ಏನ್ರ ಹೌದಪ್ಪ, ನೀ ಕುಡಿದ್ ಮಾಡೋದು ತಪ್ಪದ, ಅದಕ್ಕೆ ನೀನ್ ಬಿಟ್ಟು ಹೋಗ್ಯಾಳ, ನೀ ಈಗ ಹೊಡ್ಯಾಕತ್ತಿದ್ ತಪ್ಪಿತ್ತಂತಂದ್ರೆ ಹೇಳು, ನಿನ್ನ ಕಾಲಾನ ಬಿಚ್ಚು, ನಾನು ಹೊಡೆದು ಹೋಗೋಣ ಹೊಡ್ಸ್ಕೊತೀನಿ ಅಂತ.
ಯಪ್ಪ, ನಿಂದು ಕುಡಿತಿ ಮಾಡ್ತಿ, ಅದ್ರ ಸಲುವಾಗಿ ಆಕಿನೂ ಹೇಳಿಲ್ಲ. ಮತ್ತ ಅಕ್ಕ ನೀ ಕುಡಿಲಿಕ್ಕ ಮಾಲಿಕ ಆಕಿನೂ ಹೇಳ್ತಿಲ್ಲ ಮಾಡ್ತಿಲ್ಲ, ಯಾರಿಗ್ ಗೊತ್ತು. ನಿಂದು ತಪ್ಪದ, ಮತ್ತ ಆಕಿಂದು ತಪ್ಪದ. ಅವ್ ಕುಡಿಬಾರ ಅಂತಂತಂದ್ರೆ ಕುಡಿತಿದ್ದಿಲ್ಲವ. ಮತ್ ಮನ್ಕ ನೋಡಕ ಕುಡಿಬೇಡಪ್ಪ, ಹಂಗ ಸುದ್ದಿರುವ ಅಂತಂದ್ರೆ ಸುಮ್ ಬಂದಿದ್ದ. ಯಾರ ಹೇಳ್ದಂಗ ಕೇಳಿದ್ದ. ಇವು ಲಗ್ನದಾಗ ಹಂಗ ಹೇಳಿದೇವಿ ಮಾಡಿದಂತ ಕೇಳ್ತಿದ್ದ ಮಾಡ್ತಿದ್ನವ. ಏನು ದುಡಿ ತಪ್ಪ ಮಾಡ್ಯವ, ಅವ್ನಿಗೆ ಹೇಳಾರ್ದ ಬಿಟ್ಟು ಮಾಡಿದ್ ಮತ್ತ ತಪ್ಪದು. ಯಾರಿಗೆ ಯಾಕಾಗಲ್ಲ, ಕುಡಿಲಿ ಹೆಂಗಾರ ಇರ್ಲಿ. ತಂದಿಗಳಿಗೆ ಮಕ್ಕಳ ಅಂತ ಪ್ರೀತಿ ಇದ್ದೇ ಇರ್ತೈತದು. ನಿಂದು ತಪ್ಪದ, ಹೋಗಲಕ್ ಬಿಡ್ರಿ. ಇಟ್ಟಕ ಮುಗಿಸ್ರಿ, ಒಳಗ್ ಹೋರಿನ್ ಸಾಕು.
ನೀನು ಅಡ್ಡ ಗೋಡೆ ಮ್ಯಾಗ ದೀಪ ಇಟ್ಟಂಗ ಹೇಳ್ಬೇಡವ ಗಂಗೋಮ್ಮ. ಹೇಳಂಗಿತ್ತು ನ್ಯಾಯ ಬರಬ್ಬರಿ ಹೇಳ ನೀನು. ಆಕಿಂದರ ತಪ್ಪೈತನು ನಂದರ ತಪ್ಪೈತಂತಾನ. ಹೆಂಗ ಆ ಕಡೆ ಒಳ್ಳೆಕಾಗಬೇಕು ಈ ಕಡೆ ಒಳ್ಳೆಕಾಗಬೇಕಂತಂದ್ ಹಿಂಗ ನ್ಯಾಯ ಹೇಳಕ್ ಹೋವೆ ನೀನು. ಬಾರಿ ಅದ್ ಬಿಡು ನಿಂದು ತಲಿ.
ಈಕಿನ ಗಂಗಮ್ಮ, ನೀವು ಬಾರಿ ಅದೇ ಅಲ್ಲ. ಆಕಿನೇನ್ ಶಾಂತಕನ್ ತಪ್ಪದ? ಮತ್ ಶಾಂತಕಂದು ತಪ್ಪೈತೆ ಹೇಳ್ತೆ. ಏನೋ ವೈದ ಕಡಿ ಬುದ್ಧಿ ಅಲ್ಲೈತಿ ಮುದುಕಿಗೆ, ಗೊತ್ತಾಗಲ್ಲನ? ಸುಮ್ಮನೆ ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತ ಅಂದಂಗೆಲ್ಲ. ಇಂಥ ಕುಡುಕ ಗಂಡಗೆ ಏನ್ ಮಾಡ್ಬೇಕಕ್ಕಿ? ಒಂದ್ ಹುಡುಗರಿಗೆ ಮದ್ವೆ ಚಿಂತೆ ಮಾಡಿದ್ನ, ಏನ್ ಮಾಡಿದ್ನ? ಮದ್ವಿಗೆ ಹೇಳಿಲ್ಲ ಅಂತ ಅನ್ನೋದು ಎಷ್ಟ್ ಬ್ಯಾನ್ ಹತ್ತೈತ್ ನೋಡಿ ಇವನಿಗೆ. ಮದ್ವಿ ಹೆಂಗ್ ಮಾಡಿದ್ವಿ ಮಟ್ಟಿದೆ ಅಂತ ಒಂದ್ ಮಾತ್ರ ಕೇಳ ನನ್ನ ಈಕಿಗೆ. ಆ ಬಾಯಿ ಸತ್ತಕದ ಅಂತಂದ್ ಎಷ್ಟ್ ಮಾತಾಡ್ತಾನ ನೋಡಿ ಇವ. ಅಕ್ಕಿ ಪಾಪ ಎರಡ್ ಮಕ್ಕಳನ್ನ ಹೆಂಗ್ ಸಾಕ ಅಂತ ಅನ್ನೋದು ಯಾರಿಗೂ ಚಿಂತಿಲ್ಲ. ತನ್ನ ಹೊಟ್ಟಿ ನೆತ್ತಿ ಕಟ್ಟಿ ಮಾಡಿ ಎರಡ್ ಮಕ್ಕಳನ್ನ ಸಾಕಿದ್ಲು. ಮೈ ತುಂಬಾ ಸಾಲ ಮಾಡ್ಕೊಂಡು ಹುಡುಗಿ ಲಗ್ನ ಮಾಡಿದ್ಲು. ಆ ಗಂಡಸರಿನ ಅನ್ಸ್ತಾರ ಮಾತ್ರ ಸಾಲ ಮಾಡಾಕ ಅಂತ ಹೆಣ್ಮಗಳು ಓಡ್ಯಾಡಿ ಎಲ್ಲಾ ಕಡೆ ಸಾಲ ಇಸ್ಕೊಂಡು ಮಾಡಿ. ನಿನ್ನ ಮುಖ ನೋಡಿದ್ರೆ ಯಾರು ಸಾಲ ಕೊಟ್ಟಿದ್ರಪ್ಪ? ಆಗಿನ ಮುಖ ನೋಡಿ ಸಾಲ ಕೊಟ್ಟಾರ ಎಲ್ಲಾರು. ಹಂಗ ಲಗ್ನ ಮಾಡ ಎಲ್ಲಾರು ಬಾಯಿ ಮ್ಯಾಗ ಬೆಳ್ಳ ಇಟ್ಕೊಳಂಗ್ ಲಗ್ನ ಮಾಡ ಹುಡುಗಿ ಲಗ್ನ. ಅದು ಇಲ್ಲಿ ಇವನಿಗೆ ಒಂದ್ ದಿನ ಕೇಳಿಲ್ಲ, ಹೆಂಗ್ ಮಾಡಾಕತ್ತಿ ಹುಡುಗಿ ಲಗ್ನ, ಮತ್ ಏನ್ರ ಕಮ್ಮ ಕಷ್ಟ ಬಿದ್ದೈತರು ಮಾಡತನಂತ ಅದನ್ನ ಕೇಳಿಲ್ಲ. ಈಗ ಓಡ ಬಂದಾನ ಗುರಪ್ಪನ, ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತಂದಂಗೆಲ್ಲ ಹೆಚ್ಚು ಮಾಡಾಕತ್ತಾನ ಇವನು.
ನೀವು ಏನು ಹೆಚ್ಚು ಕಮ್ಮಿ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ದು ಮೂರು ಮಂದಿದು ಗೊತ್ತು ಒಂದ ಅದ. ಅಂತ ಹಿಂಗ ಗೋಡು ಮಾಡಿ ನೋಡಿ ಬಿಡ್ತಾರ ನೋಡು ಮತ್ ನಾನು. ನಿನಗೂ ಹೊಡಿಲಾರ ಇರ್ತಾರನ ಅಂತಂದು. ನನ್ನ ಮನಿ ಮುಂದೆ ನ್ಯಾಯ ಹೇಳಕ್ ಬಂದಿರಿ ನೀವು? ಹೋರ ಕಡಿ, ನನ್ನ ಮನಿ ಮುಂದೆ ನೀ ಯಾಕೆ ನಿಂತೀರಿ ಬಂದು?
ಹೌದಪ್ಪ, ನಮ್ ಗೌಡ್ ನಿನ್ನಂಗ್ ಮಾಡ್ತಾನ. ನನಗ್ ನಮ್ ಗೌಡ್ ನಿನ್ನಂಗ್ ಮಾಡಿದ್ನಂದ್ರ ನಾವ್ ಇಲ್ಲಿಗೆ ಇರ್ತಿದ್ದಿಲ್ಲ ಈಗ. ಅವ ಮನಿ ಮಕ್ಕಳು ಸಂಸಾರ ಅಂತಂದೆಲ್ಲ ನಾವ್ ಈಗ ಅದೇ ಇಲ್ಲಿಗೆ. ಸಂತನಾಗ ಮೈ ಮೀರುದು ಹೊಲ್ದಾಗ ದುಡಿತಾನ, ಬಂದು ಊಟ ಮಾಡಿ ಸುಮ್ಮ ಹೋಗತ್ತಾನ. ನಿನ್ನಂಗ್ ಕುಡಿಯೋದು ಮಾಡುದು ಇಲ್ಲ ಅವನಿಗೆ ಚಟ. ಶಾನೆ ಅದಿ ಹೋಗಪ್ಪ. ಮತ್ ನಿನ್ನಂತರ ಗಂಡದಿರಿದ್ರೆ ಹಂಗ ಇರ್ತಾರ ಮತ್ತೆ ಹೇಳ್ತಿದ್ದರು. ಎಲ್ಲಾನು ಹೇಳ ಮಾಡ್ಬೇಕತಿ, ಅದ್ರ ತಕ್ಕಂಗ್ ನೀನು ಇರ್ಬೇಕು. ದುಡ್ಡು ತಂದ್ ಹಾಕೋದು ಮಾಡೋದು. ನಿನ್ ಮನಿ ಮುಂದೆ ಯಾರ ನಾಯಿ ಬಂದ್ ನಿಂತದ? ಹೋಗು, ಶಾನೆ ಅದಿ. ನನ್ನ ಮನೆ ನನ್ನ ಮನೆ ತಿಟ್ಕೊಂಡ್ ಕುಂದ್ರ ನಿನ್ ಮನಿ ನೀನ. ನಾ ಜಗಾಡಕತ್ತಿ ಬಿಡಿಸ್ಬೇಕತ್ ನಾವ್ ಬಂದ್ರ ನಮಗ ಒಂದ್ ಮಾತು ಹೇಳ್ತೀಯ ನೀನ್? ಬಾ, ಏನಾರ ಕೆಲ್ಸದ ನಮ್ಮ ಮನಿ ಮತ್ತ ಬರ್ತಲ್ಲ, ಅವ ಮಾತಾಡ್ತಿದ್ದಂತ ನಿನಗ. ಹಂಗೊಂದ್ರಿ ಗೋಡ್ಸನ ಹುಚ್ಚು ಕುಡ್ದತ್ರ ಒಂದಿಟ್ಟು ಮತ್ತೆ ಹುಚ್ಚು ಕುಡ್ದಿಲ್ಲ ಅಂತ ಹೇಳ್ತದ ನೋಡ್ರಿ. ಹಾಕೈತ್ರಿ ಹುಚ್ಚಿ ಒಂದಿಟ್ಟು, ಅದಕ್ಕ ಈ ಪರಿ ಮಾತಾಡಕತ್ತನ್ರಿ ಇವ. ಸುದ್ದಿದ್ನ ಹಿಂಗ್ಯಾಕ್ ಮಾತಾಡ್ತಿದ್ದೇನ್ರಿ ಇವ? ಸುಮ್ ಕುಂದ್ರಪ್ಪ, ಸುಮ್ ಕುಂದ್ರ ಸಾಕೇನ್, ಹೋಗಿ ನೋಡ ಮುಖ ಹೋಗು, ಶಾನೆ ಅದಿ.
ಹ್ಞೂ, ನ್ಯಾಯ ಹೇಳತ್ ನೋಡಿ ನ್ಯಾಯ ಇವ್ರು ಏನು ಸುದ್ದಿ ಹೇಳ್ತಾರ ನೋಡಿ ನ್ಯಾಯ. ಹ್ಞೂ, ಊರಾಗ ಮತ್ತೆ ದೊಡ್ಡ ಮನುಷ್ಯರು. ಹೋರವ ಸಾಕಿ ನಿಮ್ಮ ನಿಮ್ಮ ಮನೆಗೆ ಹೋರಿ. ಹ್ಞೂ, ಯಾ ನಾಯಿನೂ ಬಂದು ನಿಂತಿಲ್ಲ ಅಂತಂದ್ರಿ, ಮತ್ತೆ ನೀವು ಯಾಕೆ ನಿಂತಿರಿ? ನೀವು ಅನ್ನೋ ಹಂಗಂದ್ರೆ ನಾಯಿಗಳು ನಮ್ಮ ಮನೆ ಮುಂದೆ ಬಂದು ನಿಂತಿರ್ಲ. ಹಾಂ, ಹೋದ್ ದೊಡ್ಡ ದೊಡ್ಡ ಮಾತು ಹೋದಲ್ಲ, ಹೋರಿನ್ ಮನೆಗೆ ಹೋರಿನ್ ಮತ್ತೆ.
ಮನುಷ್ಯರು ಏನ್ರ ಅದೇನ ಏನ್ ಅನ್ನಕತ್ತೀನಿ ಅವ್ರಿಗೆ? ಆ ಅವ್ರಿಗೇನ್ ಬೇಕಾಗೈತೆ ಇಟ್ಟೆಲ್ಲ ಅನ್ಸ್ಕೋದು ಮಾಡೋದು? ನನ್ನ ಮಗು ಲಗ್ನದಾಗ ನೀ ಮಾಡೋದೆಲ್ಲ ಕೆಲಸ ಅವರು ನಿಂತು ಓಡಾಡ್ ಮಾಡ್ಯಾರ. ಅವರು ಏನಾರ ಮಾತಾಡಕತ್ತಿ ಒಂದಿಟ್ಟ ಅವ್ರು ಇಟ್ಕೊ ಒಂದಿಟ್ಟ ಬಾಯ ಉಚ್ಚಿ ಹಾಕೊಂಡ್ ತಂದು ಬಾಯಿ ಉದ್ದು ಬಿಡಾಕ್ ಹೋಗ್ಬೇಡ. ಓ ಮುಕ್ಕ ಹೋಗಿನ ಶಾನೆ ಅದಿ.
ಸುಮ್ಮ ಕುಂದಿರ್ತೆ, ಇನ್ನೊಂದು ಬಿಡ್ಲಿ ಗಜ್ಜ ಕಡೆ ಸುಮ್ ಕುಂದ್ರೇನು. ಮತ್ತೆ ಹೊಡೆದೇ ಸಾಕಾಗಿಲ್ಲ, ನೀನು ಸ್ವಲ್ಪ ಹೊಡಿಲ್ಲ ನಿನಗ. ಹಾ, ನಾ ಯಾಕೆ ಬೀಳಾಕೋಲ್ಲ? ನನ್ನ ಮನೆ ಅದು, ನನಗೆ ಎಲ್ಲಿ ಇಷ್ಟ ಬರ್ತೈತೆ ನೋಡು ಅಲ್ಲಿ ನಿಂದ್ರವ ನಾನು. ಅದನ್ನ ತಗೊಂಡ್ ನಿನ್ಗೇನಾಗಬೇಕು?
ಬಿದ್ದು ಉಳ್ಳಾಡ್ ಸಾಯ್, ಏನಾಕ್ ಮಾಡ್ಕೊ ಹೋಗ ಕಡೆ. ನನಗೂ ರಗಡ್ ರಗಡ ಆತು. ಇವಾಗ ಗೌಡ್ಸೇನಿ ಬಸಕ ಅನ್ನೊಂದ್ಸಲ ನೀವ್ ಯಾಕೆ ಅನ್ಸ್ಕೋತೀರಿ? ನಿಮ್ಗೇನ್ ಕರ್ಮ ಬಂದದ ಅನ್ಸ್ಕೋ ಅಂತದ್. ಅದ್ರ ಬಾಯೆಲ್ಲ ಬಚ್ಚಲ್ ಮೋರದವ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನು ನೋಡೋದಿಟ್ಟ ಹೊಟ್ಟೆ ಹಾಕೋರಿ. ಅದ್ರದ್ದು ಹಂತ ಬಂತದ ಹಣೆ ಬರ್, ನನ್ನ ಹಣೆ ಬರ್ ಇಂಥದ್ರೊಳಗೆ ಬತ್ತು. ಬಡಿಸ್ಕೋದು ಬಡಿಸ್ಕೋದು ಇದ್ರೊಳಗೆ ಬತ್ತು ನಂದು. ಹೋಗ್ಲಕ್ ಬಿಡ್ರಿ, ಹೋಗ್ಬಿಡ್ರಿ ಮನೆಗೆ ಹೋಗ್ಬಿಡ್ರಿ ನೀವಿನ್. ಹ್ಞೂನೇವ ಸಂತಕ್ಕ, ನಿನ್ ನೋಡಿ ಸುಮ್ಮಿದ್ದಾಗ ಇಲ್ಲಿಕಂದ್ರೆ ಮತ್ತಿದ್ದ ಜಾಗದ ಬೇರೆದವ್ರು ಇದ್ರೆ ಮನಗಂಡ್ ಮಾಡ್ತಿದ್ದೆ ವ್ಯವಸ್ಥೆ ನಾನು. ಹೇಳ್ತೀನಿ ನೋಡು, ನೀನ್ ನೋಡಿ ಸುಮ್ಮಿದ್ದಂಗ ಆಯ್ತು ತೋರವ. ಹ್ಞೂ, ನೀ ಸುಮ್ಮಿದ್ ಬಿಡು, ಏನ ಅನ್ನಕ್ ಹೋಗ್ಬೇಡ. ಅಕಸ್ಮಾತ್ ಭಾಳ ಒದರಾಡಕತ್ತಂದ್ರ ಆ ಕಡೆ ಬಂದ್ಬಿಡು, ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನೀವು ಎಲ್ಲಿ ಬಂದು ಕೂತ್ರ ಏನಿದು ಬಿಡ್ಲಾರ್ದಲ್ಲವ ಗೋಡ್ಸೆನಾರ ನನಗೆ ಇಲ್ಲೇ ಬರಬೇಕಲ್ಲ, ಮತ್ತೆ ಸಂಜೆಕಾದ್ರೂ ಬರಬೇಕಲ್ಲ. ಸಂಜೆಕರ ತಪ್ಪಿದ್ದಲ್ಲ, ಇಲ್ಲೇ ಇರ್ತೀನಿ ತೋರ್ವ. ದೇವ್ರ ಬದುಕುದಿತ್ತು ಬದುಕಸ್ಗಲಕ್ಕ, ಇಲ್ಲ ನನ್ ಸಾಯಿದಿತ್ತಂದ್ರೆ ಇವತ್ತ ಮುಗಿದ್ ಬಂದಿತ್ತಂದ್ರೆ ಯಾರ ಕಡೆ ತಪ್ಸಕ್ಕಾಗಲ್ಲಕ್ಕ. ಸಾಯಿ ಹೊಡೆದಿಂತರ ತಣ್ಣಗಿರೋಲಕ್ಕಿವ. ಹ್ಮ್, ನನಗ ರಗಡ್ ರಗಡ್ ಆಗ್ತೈತಿ. ನಾ ಸಾತ್ರ ಒಂದೇ ದಿನಕ್ಕೆ ಸಾತ್ರ ಸುಖ ಅದು, ಆ ಕಡೆ ದಿನ ಹೊಡ್ಸ್ಕೊಂಡು ಬಡ್ಸ್ಕೊಂಡು ಇದು ಯಾರು ಹೇಳ್ ಹೇಳೇವ. ಇವ ಹಂಗೆ ಕತ್ತೇವ, ಸುಮ್ಮನೆ ಮನ್ಸಿಗೆ ತ್ರಾಸ್ ತೊಗೊಳಕ್ ಹೋಗ್ಬೇಡ, ಸುಮ್ಮನೆ ಇದ್ಬಿಡು ನೀನ.
ಬೊಬ್ಬರಿ ನನಗ ಮಾತಂತಂದು ಒಂದ್ ನೋಡಿತಿ ಬಸವ. ನಾ ಸಮಾಧಾನ ಸಮಾಧಾನ ಅಂತಂದ್ರೆ ಇವತ್ತು ಯಾಕ್ರೆ ಸಿಟ್ಟಿಗೆ ಮಾತಾಡ್ತಾರೆ ಮಾಡ್ತೀನಿ ಅಂತ ನಮ್ಮ ಮನೆ ಮುಂದೆ ಬರ್ಲಿ, ಯಾವ ಮಾತಾಡ್ತೀನಿ ಅಂತ ಸುಮ್ಮನೆ ನಾನು ಮಾಡ್ತೀನಿ ಅಂತೀರಿ.